ನನ್ಗೆ ಇಲ್ಲಿ ನೋಡಬೇಕಾ ಇಲ್ಲಿ ನೋಡಬೇಕಾ ಅಂತಲೇ ಗೊತ್ತಾಗಲ್ಲ. One start. ತಿರ್ಗೋ. ಟೈಮ್ ಎಷ್ಟೀಗ? ಗಡಿಯಾರ ಇಲ್ಲ ನೋಡಿ. ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಸೊ ಆಫ್ಟರ್ ಮ್ಯಾರೇಜ್ ನಂದಿದು ಫಸ್ಟ್ ವ್ಲಾಗು. ಏನೋ ಮನೇಲಿ ಕೂತು ಕೂತು ಬೋರ್ ಆಗ್ತಿತ್ತು. ಸೊ ಹೀಗಾದರೂ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಎದ್ದು ಜಸ್ಟು ಸುಮ್ಮನೆ ಹಂಗೆ ಫೇಸ್ ವಾಶ್ ಮಾಡ್ಕೊತೀನಿ ಅಷ್ಟೇ. ಆ್ಯಂಡ್ ಹೋಗಿ ರಂಗೋಲಿ ಹಾಕಿ, ಸದ್ಯಕ್ಕೆ ಮನೇಲಿ ಒಬ್ಬಳೇ ಇದ್ದೀನಿ. ನನ್ನ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ಸೊ ಬನ್ನಿ, ನಾನು ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ಕಂಪ್ಲೀಟ್ ವ್ಲಾಗಲ್ಲಿ ಹೇಳ್ತೀನಿ. So keep watching. ನಾನು ಮನೇಲಿರೋ ಕೆಲಸ ಎಲ್ಲ ಮುಗೀತು. ಸೊ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ದೇವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಮಂಡೇ ಅಲ್ವಾ, ಸೊ ಮಾಡ್ತೀನಿ. ಏನು ಗೊತ್ತಾ, ಮನೇಲಿ ಪೂಜೆ ಮಾಡಿದ ತಕ್ಷಣ ಆ ವೈಬ್ ಇರುತ್ತಲ್ಲ, ಮನೇಲಿ ಎಷ್ಟು ಕಳ್ಕಳಿಯಾಗಿ ಕಾಣೋದು ಗೊತ್ತಾ, ಅದೊಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಎಷ್ಟೇ ಬೇಜಾರಿದ್ರು, ಎಷ್ಟೇ ನೋವಿದ್ರು ಈ ಥರ ಪೂಜೆ ಮಾಡಿದಾಗ ಎಷ್ಟೊಂದು ಸಮಾಧಾನ ಕೊಡುತ್ತೆ ಮನಸ್ಸಿಗೆ. One start. ತಿರ್ಗು ತಿರುಗು ಬೇಗ. ನೋಡಿದ್ರಲ್ಲ, ಪೂಜೆ ಎಲ್ಲ ಮುಗೀತು. ಈಗ ನಮ್ಮ ಮನೆಯವರು ಊಟಕ್ಕೆ ಬರ್ತಾರೆ. ಲಂಚಿಗೆ ಏನಾದರೂ ರೆಡಿ ಮಾಡಬೇಕು. ಅಡುಗೆ ಕೂಡ ಮಾಡಿದೆ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಆಯಿತಾ. ಏನಿಲ್ಲ, ಮಧ್ಯಾಹ್ನ ಊಟ ಅಲ್ವಾ, ಸೊ ಅನ್ನ ಮಾಡಿ ರಸಂ ಮಾಡಿ ಪಲ್ಯ ಮಾಡಿದೆ. ಆ್ಯಕ್ಚುಲಿ ನನಗೆ ಮೇನ್ ಪ್ರಾಬ್ಲಮ್ ಏನು ಅಂದರೆ, ಈ ಐಫೋನಲ್ಲಿ ಕ್ಯಾಮ್ರಾ ಇಲ್ಲಿರುತ್ತಲ್ಲ, ನನಗೆ ಇಲ್ಲಿ ನೋಡಬೇಕಾ ಇಲ್ಲಿ ನೋಡಬೇಕಾ ಅಂತಲೇ ಗೊತ್ತಾಗಲ್ಲ. ಎಲ್ಲೋ ಒಂದು ಕಡೆ ನೋಡೋದು. ಓಕೆ ವೆಯ್ಟ್, ನಾನು ಅಡುಗೆ ಮಾಡಿರೋ ತೋರಿಸ್ತೀನಿ. ಅನ್ನ, ಪಲ್ಯ, ರಸಂ, ಇಷ್ಟೇ. ಆ್ಯಕ್ಚುಲಿ ನನಗೆ ಅಡುಗೆ ಎಲ್ಲ ವೆರೈಟೀಸ್ ವೆರೈಟೀಸ್ ಎಲ್ಲ ಅಷ್ಟೊಂದು ಬರಲ್ಲ. ಏನೋ ನಮ್ಮ ಹಳ್ಳಿ ಸ್ಟೈಲಲ್ಲಿ ಏನೋ ಮುದ್ದೆ, ಸಾಂಬಾರು, ಅನ್ನ ಇಂಥದ್ದೆಲ್ಲ ಮಾಡ್ತೀನಿ. ನಂಗೆ ವೆರೈಟಿ ವೆರೈಟಿ ಎಲ್ಲ ಬರಲ್ಲ. ನಾನ್ ವೆಜ್ಜಲ್ಲಿ ಚಿಕನಲ್ಲಿ ಏನಾದರೂ ಒಂದು ಚೂರು ಚೂರು ವೆರೈಟೀಸ್ ಮಾಡ್ತೀನಿ. ಮಟನ್ ಗಿಟನ್ ಎಲ್ಲ ಟಚ್ಚೇ ಮಾಡಲ್ಲ. ಸೊ ನಿಮ್ಮ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡೋಣ ನೆಕ್ಸ್ಟು ನನಗೆ ಏನೋ ವಿಡಿಯೋ ಮಾಡಬೇಕು ಅನ್ಸಾಗ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ.